ಸ್ನೇಹಿತರೆ ನಮಸ್ಕಾರ, ನಾನು ರವಿ ಎಸ್ ಪೂಜಾರಿ, ಅರ್ಥಶಾಸ್ತ್ರದ ಉಪನ್ಯಾಸಕ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋನಲ್ಲಿ ನಿಮ್ಮ ಒಂದು ಡಿಮ್ಯಾಂಡ್ ಪ್ರಕಾರ ಸರ್ ಒಂದು ಉತ್ತಮವಾದಂಥ ಒಂದು ಪತ್ರಿಕೆಯನ್ನು ಚರ್ಚೆ ಮಾಡಿ ಅಂತ, ಹೇಗೆ ಔಟ್ ಆಫ್ ಔಟ್ ಎಲ್ಲ ಮಾಡ್ಬೋದು ಅಂತ ನೀವು ಕೇಳಿದ್ರಿ, ವಾರ್ಷಿಕ ಪರೀಕ್ಷೆ ಪತ್ರಿಕೆಯನ್ನು ಚರ್ಚೆ ಮಾಡಿ ಅಂತ. ಸೊ ಹಾಗಾಗಿ ನಾನು ಒಂದಿಷ್ಟು ದಿನಗಳ ಟೈಮ್ ತೊಗೊಂಡಿದ್ದೆ. ಸೊ ಅದಕ್ಕೆ ಈ ಒಂದು ಕಂಟೆಂಟನ್ನು ನಿಮಗೋಸ್ಕರ ನಾನು ಸೆಕೆಂಡ್ ಇಯರ್ ವಿದ್ಯಾರ್ಥಿಗಳಿಗೂ ಮತ್ತು ಫಸ್ಟ್ ಇಯರ್ ವಿದ್ಯಾರ್ಥಿಗಳಿಗೂ ಹೆಲ್ಪ್ ಆಗುತ್ತೆ. ಯಾಕಂತಂದರೆ ಸೊ ಇಲ್ಲಿ ಯಾವ ರೀತಿಯಾಗಿ ನಮ್ಮ ಪೇಪರ್ ಪ್ರೆಸೆಂಟೇಷನ್ಸ್ ಇರಬೇಕು, ಸೊ ಯಾವ ರೀತಿಯಾಗಿ ಇದ್ದರೆ ಸೊ ನಮಗೆ ಔಟ್ ಆಫ್ ಔಟ್ ಆಗುತ್ತೆ ಅನ್ನುವಂಥದ್ದು, ಹೌದಾ, ಅದು ನಮಗೆ ಗೊತ್ತಾಗುತ್ತೆ. ಸೊ ಅದಕ್ಕೋಸ್ಕರ ಇಲ್ಲಿ PUC ಪ್ರಥಮ ವರ್ಷದವರು ಇರಲಿ, ದ್ವಿತೀಯ ವರ್ಷದವರು ಇರಲಿ, ಸೊ ಇಬ್ಬರಿಗೂ ಕೂಡ ಸೇಮ್ ಅಪ್ಲಿಕೇಬಲ್ ಆಗುತ್ತೆ. ಕೆಲವು ರೂಲ್ಸು ರೆಗ್ಯುಲೇಷನ್ಸ್ ಏನಿದೆ ಸೊ ಇಬ್ರಿಗೂ ಕೂಡ ಸೇಮ್ ಆಗಿರುವಂಥದ್ದು ಸ್ನೇಹಿತರೆ, ಸರಿನಾ? ಸೊ ಇಲ್ಲಿ ನೋಡಿ ಏನಾಗಿರುತ್ತೆ ಅಂತಂದರೆ, ಆಲ್ರೆಡಿ ನಿಮ್ಗೆ ಗೊತ್ತಿದೆ ಭಾಗಗಳು, ಭಾಗ ಅ ಅಂದರೆ part A, part B, C, D, E ಅಂತ, ಸರಿನಾ? ಈ 5 ವಿಭಾಗಗಳು ಪ್ರಥಮ ವರ್ಷದವರಿಗೂ ಇದೆ ಮತ್ತು ದ್ವಿತೀಯ ವರ್ಷದವರಿಗೂ ಇದೆ, ಸರಿನಾ? ಸೊ ಇವಾಗ ಅಲ್ಲಿ ಯಾವ ರೀತಿಯಾಗಿ ನಮ್ಮ ಒಂದು ಪ್ರಿಪ್ರೇಷನ್ ಇರಬೇಕು, ಯಾವ ರೀತಿಯಾಗಿ ನಮ್ಮ ಪ್ರೆಸೆಂಟೇಷನ್ ಇರಬೇಕು ಅನ್ನುವಂಥದ್ದು ನಿಮಗೆ ಗೊತ್ತಾಗುವಂಥದ್ದು. ಹಾಗಾಗಿ ಇಲ್ಲಿ ಏನು ಮಾಡೋಣ ಅಂತಂದರೆ, ಯಾವ ರೀತಿಯಾಗಿ ಪೇಪರನ್ನು ಪ್ರೆಸೆಂಟೇಷನ್ ಮಾಡಿದ್ದಾರೆ, ಸೊ ಈ ಪೇಪರ್ ಯಾವ ರೀತಿಯಾಗಿ ಔಟ್ ಆಫ್ ಔಟ್ ಆಗಿದೆ ಅನ್ನುವಂಥದ್ದು. ಇಲ್ಲಿ ನಾನು ತೆಗೆದುಕೊಂಡಿರುವಂಥ ಒಂದು ಸ್ಯಾಂಪಲ್ ಪತ್ರಿಕೆ 2023 ಮಾರ್ಚ್ 13ರಂದು ಆ್ಯನ್ಯುವಲ್ ಎಕ್ಸಾಮ್ ಆಗಿರುವಂಥ ಒಂದು ಏನಿದೆ ಪೇಪರ್ಸು, ಅದನ್ನು ನಿಮಗೆ ಕೊಡ್ತಾ ಇದ್ದೀನಿ. ಇದು ನನ್ನ ವಿದ್ಯಾರ್ಥಿನಿ ಇದೇ ಒಂದು ಈ ಒಂದು ಪೇಪರ್ಸನ್ನು ಔಟ್ ಆಫ್ ಔಟ್ ಆಗಿರುವಂಥದ್ದು. ಈ ಬ್ಯಾಚ್ನಲ್ಲೇ 4 ಔಟ್ ಆಫ್ ಔಟ್ ಆಗಿದ್ದಾವೆ. ಸೊ 2 99ಗಳಾಗಿರುವಂಥದ್ದು, ಹೌದಾ? ಸೊ ಉಳಿದಿರುವಂಥದ್ದೆಲ್ಲನೂ ಕೂಡ ಚೆನ್ನಾಗಿ ಆಗಿರುವಂಥ ಒಂದು ಆ ಒಂದು ವರ್ಷದ ಒಂದು ಅವಧಿಯಲ್ಲಿ, ಸರಿನಾ? ಸೊ ನೆಕ್ಸ್ಟ್ ಲಾಸ್ಟ್ ಇಯರ್ನಲ್ಲಿ ತೆಗೆದುಕೊಂಡಾಗ ಒಂದು ಮಾತ್ರ ಔಟ್ ಆಫ್ ಔಟ್ ಆಗಿರುವಂಥದ್ದು. ಸೊ ಅದನ್ನು ಬೇಕಂತಂದರೆ ನಿಮ್ಮ ಡಿಮ್ಯಾಂಡ್ ಇತ್ತಂದರೆ ನಾನು ಮುಂದಿನ ದಿನದಲ್ಲಿ ಕೊಡ್ತೀನಿ ಸ್ನೇಹಿತರೆ. ಸೊ ಇವಾಗ ಲೇಟ್ ಮಾಡೋದು ಬೇಡ, ದಯವಿಟ್ಟು ಯಾರೆಲ್ಲ ಪ್ರಥಮ ಬಾರಿಗೆ ನೋಡ್ತಾ ಇದ್ರಿ ಸಬ್ಸ್ಕ್ರೈಬ್ ಆಗಿ, ಮತ್ತು ಇದನ್ನು ಸ್ಕಿಪ್ ಮಾಡಬೇಡಿ ಸ್ನೇಹಿತರೆ, ದಯವಿಟ್ಟು, ಹೌದಾ? ಸೊ ಸ್ವಲ್ಪ ಪೂರ್ತಿಯಾಗಿ ಈ ಒಂದು ವಿಡಿಯೋನ ವಾಚ್ ಮಾಡಿ ಸ್ನೇಹಿತರೆ, ಸುಮಾರು ವಿಷಯಗಳು ಇಲ್ಲಿ ಕವರ್ ಆಗುತ್ತೆ, ಹಾಗಾಗಿ ಸರಿನಾ? ಸೊ ಲೇಟ್ ಮಾಡೋದು ಬೇಡ. ಈ 2023ರ ಅವಧಿ ಒಳಗೆ ಒನ್ ವರ್ಡ್ ಇರಲಿಲ್ಲ ಸ್ನೇಹಿತರೆ, ನೆನಪಿರಲಿ. 100 ಮಾರ್ಕ್ಸಿನ ಪತ್ರಿಕೆ ಇತ್ತು, ಚೂಸ್ the correct answer 10 ಪ್ರಶ್ನೆಗಳಿತ್ತು, ಆಮೇಲೆ ಫಿಲ್ ಇನ್ the blanks 5 ಇತ್ತು, ಮತ್ತು ಮ್ಯಾಚ್ the following 5 ಇದ್ದು, ಸರಿನಾ? ನೆನಪಿರಲಿ ನಿಮಗೆ. ಅದಾದ ನಂತರ ನೆಕ್ಸ್ಟ್ ಇದು ಏನಂದರೆ ಪಾರ್ಟ್ ಬಿ ಸ್ಟಾರ್ಟ್ ಆಗುತ್ತೆ. ಸೊ ಪಾರ್ಟ್ ಬಿ ಒಳಗೆ ಪೂರ್ತಿ ಬರಿಬೇಕಾಗತ್ತೆ, ಸಿ ಬರಿಬೇಕು, ಡಿ ಮತ್ತು ಇ ಅಂತ, ಹೌದಾ? ಈ ಥರ ಎಲ್ಲ ಇತ್ತು. ಸೊ ಇಲ್ಲಿ ಯಾವ ರೀತಿಯಾಗಿ ಅವ್ರು ಬರೆದಿದ್ದಾರೆ ಅನ್ನುವಂಥದ್ದು ನಾವು ನೋಡ್ತಾ ಬರೋಣ ಸ್ನೇಹಿತರೆ, ಲೇಟ್ ಮಾಡೋದು ಬೇಡ. ಇಲ್ಲಿ ನೋಡಿ, ಹೌದಾ?
ಆಲ್ರೆಡಿ ನಿಮ್ಗೆ ಗೊತ್ತಿದೆ Economics subject code number 22, ಇದು ಕಂಪಲ್ಸರಿ ಬರಿಬೇಕಾಗಿರುತ್ತೆ. ಅವರು ಬರೆದಿರುವಂಥ ಪೇಪರ್ಸು ಇವು ತೆಗೆದುಕೊಂಡಿರುವಂಥ ಯೂಸ್ ಮಾಡಿರುವಂಥದ್ದು 22, ಸಾರಿ 25, ಸರಿನಾ? 25. ಸೊ 25 ಪೇಪರ್ನಲ್ಲಿ ಪೂರ್ತಿ ಅವರು ಪ್ರೆಸೆಂಟೇಷನನ್ನು ಕೊಟ್ಟಿದ್ದಾರೆ ನೋಡಿ. ಸೊ ಆಮೇಲೆ ಅವರು ರಿಜಿಸ್ಟ್ರೇಷನ್ ನಂಬರೆಲ್ಲ ಹಾಕಿದ್ದೇ ಇದೆ. ಇಲ್ಲಿ ನೋಡಿ ಕೊಟ್ಟಿರುವಂಥ ಡೇಟಾಸು ಆಲ್ರೆಡಿ ನಂಬರ್ಸ್ಗಳಿದೆ, ಹೇಗೆ ತೊಗೊಂಡಿದ್ದಾರಂತ. ಸೊ ಫಸ್ಟ್ ಒಳಗೆ 10, ಆಮೇಲೆ 14, ಆಮೇಲೆ 14, ಆಮೇಲೆ 24. ಸೊ ಆಮೇಲೆ ಬರ್ದಿದ್ದಕ್ಕೆ ಎಕ್ಸ್ಟ್ರಾ ಅಂತ ಕೊಟ್ಟಿದ್ದಾರೆ ಒಂದಿಷ್ಟು. ಆನಂತರ 38, ಹೌದಾ? ಸೊ ಇವೆಲ್ಲ ಸೇರಿಸಿದ್ರೆ 100 ಔಟ್ ಆಫ್ 100 ಆಗಿದೆ, ಸರಿನಾ? ಇವಾಗ ನೋಡಿ ಸ್ನೇಹಿತರೆ, ಎ ಭಾಗ ನಿಮಗಿದೆ ಹೇಳ್ಬೇಕು ಅಂದ್ಕೊಂಡಿದ್ದೀನಿ ನೋಡಿ ಇಲ್ಲಿ. ಓಕೆ, ಸೊ ಫಸ್ಟ್ ಒನ್ ನೋಡ್ರಿ, ಇಲ್ಲಿ ಏನಿದೆ ಅಂತಂದರೆ ಎ ಭಾಗ ಒಳಗೆ ಸಬ್ಜೆಕ್ಟಿವ್ ಅಂತಿದೆ. ಸೊ ಯಾವುದು ಯುಟಿಲಿಟಿ ಅನ್ನುವಂಥದ್ದು ಸಬ್ಜೆಕ್ಟಿವ್ ಅಂತ ಅನ್ನುವಂಥದ್ದು, ಮಾರ್ಜಿನಲ್ ಪ್ರಾಡಕ್ಟ MP, ಹೌದಾ? ಇದು ಮೊನೊಪೊಲಿಸ್ಟಿಕ್ ಕಾಂಪಿಟೇಷನ್, ಇದು ಡಿಲೀಟ್ ಆಗಿದೆ ಸ್ನೇಹಿತರೆ. ಅವರಿಗೆ 6 ಚಾಪ್ಟರ್ ಇತ್ತು, ಸರಿನಾ? ಈ ಸಲ ಅದು 6 ಚಾಪ್ಟರ್ ಇಲ್ಲ, ಹಾಗಾಗಿ ಈ ಆನ್ಸರ್ ಬಂದಿದೆ. ಎಕನಾಮಿಕ್ ಏಜೆಂಟ, ಸೊ ಸಮಗ್ರ ಅರ್ಥಶಾಸ್ತ್ರದ ಒಂದು ಇದು ಇದೆಯಲ್ಲ, ಆ ಚಾಪ್ಟರ್ನಲ್ಲಿ ಬಂದಿರುವಂಥದ್ದು. ಮ್ಯಾಕ್ರೋ Economics ಅಂತ ಅನ್ನುವಂಥದ್ದು. ನೆಕ್ಸ್ಟ್ ಯಾವುದ್ರೊಳಗೆ ಅದೇ ಚಾಪ್ಟರ್ ಒಳಗೆ ತೊಗೊಂಡಿರುವಂಥದ್ದು. Next medium of exchange money and banking ಒಳಗೆ ಬಂದಿರುವಂಥದ್ದು. ನೆಕ್ಸ್ಟ್ ಸೊ ಇಲ್ಲಿ ಏನದ ಎನ್ಕರೇಜಿಂಗ್ ಆಫ್ the investment ಅದ, ಸೊ ಚಾಪ್ಟರ್ ನಂಬರ್ 9 ಒಳಗೆ ಬಂದಿರುವಂಥದ್ದು, ಹೌದಾ? Next excise duties, so next chapter number 10 ಒಳಗೆ ಬರುತ್ತೆ ಇದು. ಸೊ ಗೋಲ್ಡ್ ಸ್ಟ್ಯಾಂಡರ್ಡ್ ಈ ಸಲ ಡಿಲೀಟ್ ಆಗಿದೆ, ಸರಿನಾ? ಓಪನ್ ಎಕಾನಮಿ ಏನಿದೆಯಲ್ಲ ಅದರೊಳಗೆ ಗೋಲ್ಡ್ ಸ್ಟ್ಯಾಂಡರ್ಡ್ ಮ್ಯಾಗೆ ಒಂದು ಪ್ರಶ್ನೆ ಏನಿತ್ತೆ 6 ಮಾರ್ಕ್ಸಿಗೆ, ಅದು ಡಿಲೀಟ್ ಆಗಿದೆ ಸ್ನೇಹಿತರೆ, ಹಾಗಾಗಿ ಇದು ಬರುವುದಿಲ್ಲ, ನೆನ್ಪಿಟ್ಕೊಳ್ಳಿ. Next all of the above, ಇದು 12 ಚಾಪ್ಟರ್ ಒಳಗೆ ಬರುವಂಥದ್ದು ಸ್ನೇಹಿತರೆ. ಟೋಟಲ್ 10ಗೆ 10 ಅವ್ರು ಪೂರ್ತಿ ಬರೆದಿದ್ದಾರೆ, ಕರೆಕ್ಟಾಗಿದೆ ನೋಡಿ. ಈ ಥರನೇ ಇರಬೇಕು. ಸೊ ಎಲ್ಲಿ ಲೈನ್ ಬಿಟ್ಟಿದ್ದಾರೇನು ಇಲ್ಲ, ಲೈನ್ ಬಿಡಬಾರ್ದು. ನಾ ಹೇಳಿದ್ದೀನಿ ಒನ್ ಬೀಟ್ ಆಗೋತನ ಸೊ ಒಟ್ಟ ಬಿಡೋದಿಲ್ಲ. ಈಗ ಹೆಂಗೆ 5 ಕ್ವಶನ್ಸ್ ಅದಾವ್ರಿ, choose the correct answer, continue. Roman 1 ಅಂತ ಹಾಕೋದು, 1 2 3 4 5, ಸರಿನಾ? ಯಾವುದು ಬರುತ್ತೆ ಅದು ಬರೀರಿ, ಬರ್ಲಾರ್ದು ಬಿಡ್ರಿ. ಯಾವಾಗ ಮತ್ತೆ ನೆನಪು ಬರುತ್ತೆ ನೋಡಿ, ಅಲ್ಲಿ ಬಂದೇ ಬರಿಬೇಕು, ನೀವು ಮತ್ತೆ ಬೇರೆ ಕಡೆ ಬರಿಬಾರ್ದು. ಇದು ನೆನಪಿಟ್ಕೊಳ್ಳಿ ಮೈಂಡ್ ಒಳಗೆ, ಸರಿನಾ? ಸೊ ನಮಗೆ ಆಮೇಲೆ ನೆನಪು ಬರುತ್ತೆ, ಬೇರೆ ಕಡೆ ಬರಿತೀನಿ ಇಲ್ಲ, ಸೊ ಇಲ್ಲೇ ಬರಿಬೇಕು, ಇದು ನೆನಪಿಟ್ಕೊಳ್ಳಿ. ಇದು ಫಿಲ್ ಇನ್ the blanks, ಸರಿನಾ? ಸೊ ಎವರೇಜ್ ರೆವಿನ್ಯೂ ಅಂತ ಇದೆ, ಚಾಪ್ಟರ್ ನಂಬರ್ 4 ಒಳಗಿಂದಿದೆ. ಸೊ ಫೈನಲ್ ಗೂಡ್ಸು ಇದು ಚಾಪ್ಟರ್ ನಂಬರ್ 7 ಒಳಗಿಂದಿದೆ. RBI money and banking ಒಳಗಿಂದಿದೆ. Not consumed ಅಂತಿದೆ, 10 ಚಾಪ್ಟರ್ಸ್ ಒಳಗಿಂದ ತೊಗೊಂಡಿರುವಂಥದ್ದು. 1 April to March 31 ನೋಡಿ, ಹೌದಾ? ಸೊ ಇದು ಏನಂತಂದರೆ ನಮ್ಮ ಎಕನಾಮಿಕಲ್ ಇಯರ್ ಇದೆ, ಹೌದಾ? ಸೊ ವಾರ್ಷಿಕ, ಸೊ ಏನಂತಂದರೆ ವರ್ಷ ಅನ್ನುವಂಥದ್ದು ಆರ್ಥಿಕ ವರ್ಷ. ನೆಕ್ಸ್ಟ್ ಇಲ್ಲಿ ESIDಗೆ ಕ್ವಶನ್ಸ್ ಬರೀರಿ ಅಂತ ಹೇಳಿದ್ದೀನಿ. ಅದ್ರ ಜೊತೆಗೆ ನೆಕ್ಸ್ಟ್ ಬಿ ಆಪ್ಷನ್ಸು ನೀವು ಕಂಪಲ್ಸರಿ ಬರಿಬೇಕಂತ ಹೇಳಿದ್ದೀನಿ, ಹಾಗೆ ಬರ್ದಿದ್ದಾರೆ ನೋಡಿರಿ. ನೆಕ್ಸ್ಟ್ ಒಂದು ಪೇಜ್ ಆದ ನಂತರ PTO ಬರೀರಿ ಅಂತ ಬರೆದಿದ್ದಾರೆ, ಹೌದಾ? ನೋಡಿ ನಾನು ಏನು ಹೇಳಿದ್ದೀನಿ ಹಾಗೆ ಅವರು ಸೊ ರೂಲ್ಸನ್ನು ಫಾಲೋ ಮಾಡಿದ್ದಾರೆ ಸ್ನೇಹಿತರೆ, ಸರಿನಾ? ಎಸ್, ಇಲ್ಲಿ ನೋಡಿ.
Service of teacher skill ಇದು ಇದೆ, ಹೌದಾ? Normal profit, zero profit. Next market equilibrium, QD is equal to QS, balance of trade ಇದೂ ಇದೆ. ಹಾಂ, trade in goods, manage floating ಇದೂ ಇದೆ, ಡರ್ಟಿ ಫ್ಲೋಟಿಂಗ್. ನೋಡಿ, ಎರಡು ಕ್ವಶನ್ಸು ಯಾವುದು 12 ಚಾಪ್ಟರ್ನಲ್ಲಿ ತೊಗೊಂಡಿದ್ದಾರೆ. ಈ ಸಲ ಬರ್ತದೆ ಹಂಗಿಲ್ರಿ. ಹಾಂ, ಆ ಸಲ ಸ್ವಲ್ಪ ಡಿಲೀಟೆಡ್ ಪೋರ್ಷನ್ ಆಗಿತ್ತು ಮತ್ತು ಅದಕ್ಕೋಸ್ಕರ ಅಲ್ಲಿ ಭಾಳ ಈಸಿಯಾಗಿ ಪ್ಯಾಟರ್ನ್ ಫಾಲೋ ಆಗಿತ್ತು. ಈ ಸಲ ಹಂಗಲ್ಲ ಸ್ನೇಹಿತರೆ, ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ನೋಡ್ರಿ, ಬಿ ಸೆಕ್ಷನ್ ಕನ್ಸ್ಯೂಮರ್ ಬಿಹೇವಿಯರ್ದ ಬಗ್ಗೆ ಚಾಪ್ಟರ್ನಲ್ಲಿ ತೊಗೊಂಡಿರುವಂಥದ್ದು ಎರಡು ಕ್ವಶನ್ಸು ಅಲ್ಲಿದೆ, ಹೌದಾ? ಸೊ ಮೊನೊಟೋನಿಕ್ ಪ್ರಿಫರೆನ್ಸ್ ಕೇಳಿದ್ದಿದೆ ಮತ್ತು ಕಾರ್ಡಿನಲ್ ಯುಟಿಲಿಟಿ, ಆರ್ಡಿನಲ್ ಯುಟಿಲಿಟಿ ಇದೆ. So next technological progress input ನೋಡ್ರಿ, ಎಲ್ಲ ಬರೆದಿದ್ದಾರೆ ಸ್ನೇಹಿತರೆ. ಈಕ್ವಿಲಿಬ್ರಿಯಂ ಪ್ರೈಸಸ್ಸು, ಈಕ್ವಿಲಿಬ್ರಿಯಂ ಮಾರ್ಕೆಟ್ ಈಕ್ವಿಲಿಬ್ರಿಯಮ್ ಇವೆಲ್ಲನೂ ಕೂಡ ತೊಗೊಂಡಿದ್ದಾರೆ. ಮತ್ತು ಇದು free entry and free exit, ಇದು ಎಲ್ಲ ಪರ್ಫೆಕ್ಟ್ ಕಾಂಪಿಟೇಷನ್ ಇದೆ ನೋಡಿರಿ, ಹೌದಾ? ಇವೆಲ್ಲ ಇದು ಆ್ಯಕ್ಚುಲಿ ಈ ಚಾಪ್ಟರ್ ಇದು ಎಲ್ಲಿಂದ ಇತ್ತು ಅಂದರೆ ನೆಕ್ಸ್ಟ್ ಚಾಪ್ಟರ್ದಿತ್ತು ಸ್ನೇಹಿತರೆ, ಬಟ್ ಇದು ಇರಲಿ, ಅವಾಗಿತ್ತು ಬರೆದಿದ್ದಾರೆ. ಇದು ಕಂಪಲ್ಸರಿ ಕ್ವಶನ್ ಇದೆ. ಯಾವುದು? Choose the chapter number 7 ಸ್ನೇಹಿತರೆ, ನೋಡ್ಕೊಳ್ಳಿ, ಹೌದಾ? ಲ್ಯಾಂಡ್, ಲೇಬರ್, ಕ್ಯಾಪಿಟಲ್, ಆರ್ಗನೈಸೇಷನ್, ಹೌದಾ? ನೆಕ್ಸ್ಟ್ ಸ್ಟಾಕ್ ಆ್ಯಂಡ್ ಫ್ಲೋ ನೋಡಿ ಸ್ನೇಹಿತರೆ, ಎಲ್ಲ ಕಡೆ ಎಲ್ಲ ಕ್ವಶನ್ ಬರೆದಿದ್ದಾರೆ ಆಲ್ಮೋಸ್ಟ್. ಅಲ್ಲಿ 9 ಬರಬೇಕಾಗಿತ್ತು, ಎಷ್ಟು ಬರೆದಿದ್ದಾರೆ ನೋಡಿ ಅವರು, ಹೌದಾ? Next paradox of thrift, so compulsory ಇದೆ ಅಂತ ಹೇಳಿದ್ದೆ ನಾನು, ಹೌದಲ್ಲ? ನಾ ಏನು ಹೇಳಿನ ಕ್ವಶನ್ ಅವೇ ಬಂದಿದ್ದಾವ, ಅಷ್ಟು ಬರೆದು ಬಂದಿದ್ದಾರೆ ನೋಡ್ರಿ. ಇದು ಎಕ್ಸ್ಟ್ರಾ, ಇಲ್ಲೊಂದು ಎಕ್ಸ್ಟ್ರಾ ನೋಡಿ ಸ್ನೇಹಿತರೆ, ಎಲ್ಲ ಕಡೆ ಎಕ್ಸ್ಟ್ರಾ ಎಕ್ಸ್ಟ್ರಾ ಅಂತ ನೋಡ್ರಿ. ಇಷ್ಟೆಲ್ಲ ಎಕ್ಸ್ಟ್ರಾ ಬರೆಯುವಂಥ ಅವಶ್ಯಕತೆ ಇರಲಿಲ್ಲ ಅವರು. ಸೊ 4 ಕ್ವಶನ್ಸು ಎಕ್ಸ್ಟ್ರಾ ಮಾಡಿದ್ದಾರೆ ಸ್ನೇಹಿತರೆ. ನೀವು ಹಾಗೆ ಮಾಡಬೇಡಿ, 2 ಎಕ್ಸ್ಟ್ರಾ ಬರೀರಷ್ಟೇ, ಯಾಕಂದರೆ ಟೈಮ್ ಸಾಕಾಗೋದಿಲ್ಲ. ಅವಾಗ 100 ಮಾರ್ಕ್ಸಿಗೆ ಏನಾಗಿತ್ತು, ಟೈಮ್ ಇತ್ತು, ಬರೆದಿದ್ದಾರೆ. ಸೊ ಇವಾಗ ನಿಮ್ಮ ಹತ್ರ ಟೈಮ್ ಇರುವುದಿಲ್ಲ, ಅದಕ್ಕೋಸ್ಕರ ಎಷ್ಟು ಬೇಕೋ ಅಷ್ಟು ಎಕ್ಯುರೇಟ್ ಆನ್ಸರ್ ಇರಲಿ. ನೆಕ್ಸ್ಟ್ ಈ ಪಾರ್ಟ್ ತೊಗೊಂಡಿದ್ದಾರೆ ನೋಡಿ ಸ್ನೇಹಿತರೆ, ಹೌದಾ? ಬಿ, ಎ ಮತ್ತು ಬಿ ಕಂಟಿನ್ಯೂ ಬರೆದಿದ್ದಾರೆ, ಆಮೇಲೆ ಸ್ಕಿಪ್ ಮಾಡಿ ಸಿ ಮತ್ತು ಡಿ ಸ್ಕಿಪ್ ಮಾಡಿ ಇ ತೊಗೊಂಡಿದ್ದಾರೆ, ಹೌದಾ? ಎಸ್, ಇಲ್ಲಿ ನೋಡಿರಿ 5 5. So TP MP missing the product ಎರಡು ಕರೆಕ್ಟ್ ಆಗಿದೆ. ನೆಕ್ಸ್ಟ್ ಸೊ ಇದು US dollar open market, open economy ಇದೆಲ್ಲ ಅದರದ್ದು, ಹೌದಾ? ಈ ಸಲ ಸೊ ಇನ್ನೊಂದು ರಷ್ಯಾದ ಬದಲು ಇನ್ನೊಂದು ಏನು ಬಂದಿದೆ, ಬ್ರೆಜಿಲ್ ಬಂದಿದೆ, ಹೌದಾ? ಬ್ರೆಜಿಲ್ ರಿಯಲ್ ಅಂತ ಹೇಳಿ ಅದೊಂದು ಆ್ಯಡ್ ಆಗಿದೆ, ಅದನ್ನು ನೋಡ್ಕೋರಿ ಅಂತ ಹೇಳಿದ್ದೀನಿ, ಆಲ್ರೆಡಿ ಅಪ್ಡೇಟ್ ಮಾಡಿದ್ದೀನಿ, ಹೌದಾ? ನೆಕ್ಸ್ಟ್ ನೋಡಿರಿ, ಮಾರ್ಕೆಟ್ ಸಪ್ಲೈ ಕರ್ವ್ ಬಗ್ಗೆ ಕೊಟ್ಟಿದ್ದಿತ್ತು, ಬರೆದಿದ್ದಾರೆ. S1 S2 S3 S ನೋಡಿರಿ, 6 ಮಾರ್ಕ್ಸ್ ಇಲ್ಲಿ ಬಂದಿದೆ. So next QD is equal to QS, ಇದು ಡೇಟಾ ಚೇಂಜ್ ಆಗುತ್ತೆ ಈ ಸಲ. ಹೋದ ಸಲ ಡೇಟಾ ಚೇಂಜ್ ಆಗಿಲ್ಲ, ಸೇಮ್ ಕೊಟ್ಟಿದ್ದಾರೆ. ಇಲ್ಲಿ 6 6 6 ಬಂತ. ನೆಕ್ಸ್ಟ್ ನೋಡಿ, ಗ್ರಾಸ್ ಇದು GDP ರೀ, ಹೌದಾ? ಸೊ GDP ನೋಡ್ರಿ ಇಲ್ಲಿ, ಇದು ಕಂಪಲ್ಸರಿ ಇದೆ, ಮ್ಯಾಕ್ರೋ ಎಕನಾಮಿಕ್ಸ್ ಐಡೆಂಟಿಟೀಸ್, ಹೌದಾ? ಕಂಪಲ್ಸರಿ ಫಿಕ್ಸ್ ಬರುತ್ತೆ ಸ್ನೇಹಿತರೆ, ನಾವು ರೆಡಿ ಇರ್ಬೇಕು, ನೆನ್ಪಿಟ್ಕೊಳ್ಳಿ, ಹೌದಾ? Gross national product, GNP, NNP. So 3 question, ಅದು 4 ಬರಿಬೇಕಾಗಿತ್ತು ರೀ ಅವರು, ಹೌದಾ? 6 4 24 ಬರಿಬೇಕು. ಸೊ ಇಲ್ಲಿ 3 ಕವರ್ ಆಗಿದೆ, ನೋಡ್ಕೊಳ್ಳಿ. ನೆಕ್ಸ್ಟ್ ನೋಡಿ, ಸೊ ಗ್ರೇಟ್ ಬ್ರಿಟನ್ ವುಡ್ ಕಾನ್ಫರೆನ್ಸ್ ರೀ, ಇದು ಹೋಗಿದೆ ಈ ಸಲ, ನಮಗಿಲ್ಲ, ಹೌದಾ? ಸೊ ಈ ಸಲ ಡಿಲೀಟ್ ಆಗಿದೆ. ಇವ್ರು ಏನು ಮಾಡಿದ್ದಾರೆ ಇಲ್ಲಿ, ಅವರಿಗೆ ಸಫಿಸೆಂಟ್ ಅನಿಸಿಲ್ಲ ಸ್ನೇಹಿತರೆ, ಹಾಗಾಗಿ ಇಲ್ಲಿ ಏನು ಮಾಡಿದ್ದಾರೆ, 5 ಮಾರ್ಕ್ಸ್ ಕೊಟ್ಟಿದ್ದಾರೆ. ಮೂರೇ ಕ್ವಶನ್ ಅದು ನೋಡಿ ಸ್ನೇಹಿತರೆ. ನೀವು ಅನ್ಬೋದು ಸರ್ ಹಂಗೆ ಹೆಂಗೆ ಮತ್ತು ಔಟ್ ಆಫ್ ಔಟ್ ಐತ್ರಿ, ಅಲ್ಲಿ ಮುಂದೆ ಬರೆದಿದ್ದಾರೆ ಸ್ನೇಹಿತರೆ, ಹೌದಾ? ಅದಕ್ಕೆ ಹೇಳ್ತಾ ಇದ್ದೀನಿ. ಸೊ ಗೋಲ್ಡ್ ಸ್ಟ್ಯಾಂಡರ್ಡಿಗೆ ಅವರಿಗೆ ಸರಿ ಅನಿಸಲಿಲ್ಲ, ಅದಕ್ಕೆ ಅವ್ರು ಮಾಡಿದ್ದಾರೆ ಸೊ 5 ಅಂತೇಳಿ ಹಾಕಿದ್ದಾರೆ. ಯಾಕೆ ಎಕ್ಸ್ಟ್ರಾ ಹಾಕಿದ್ದಾರೆ ನೋಡಿ, ಸೊ ಮುಂದೆ ಬರುತ್ತೆ, ನಿಮ್ಗೆ ಗೊತ್ತಾಗುತ್ತೆ. ಸಿ ಪಾರ್ಟ್ ಒಳಗೆ ನೋಡ್ರಿ, ಇಲ್ಲಿ ಎಷ್ಟು ಚೆನ್ನಾಗಿ ಬರೆದಿದ್ದಾರೆ. ರೈಟಿಂಗ್ ಅಷ್ಟೊಂದು ಚೆನ್ನಾಗಿಲ್ಲ, ಬಟ್ ಆದರೂ ಪ್ರೆಸೆಂಟೇಷನ್ ಚೆನ್ನಾಗಿದೆ ಸ್ನೇಹಿತರೆ, ನೋಡ್ಕೊಳ್ಳಿ, ಹೌದಾ? ಇಲ್ಲಿ ನೋಡಿ, ಫಿಶ್ ಟೈಪ್ನಾಗ ಏನಿದೆ ಅಲ್ಲ, ಇದು ಪರ್ಫೆಕ್ಟ್ ಕಾಂಪಿಟೇಷನ್ ಒಳಗೆ. ಸೊ ಇದು ಚೆನ್ನಾಗಿರುವಂಥ ಒಂದು ಕ್ವಶನ್ಸು ಬರೆದಿದ್ದಾರೆ, ವಿತ್ ಎಕ್ಸ್ಪ್ಲನೇಷನ್ ನೀಟ್ ಇದೆ. ಇದು ಕಂಪಲ್ಸರಿ ಬರ್ತದೆ ನೋಡಿ ಸ್ನೇಹಿತರೆ, ಚಾಪ್ಟರ್ ನಂಬರ್ 6 ಒಳಗೆ, ಹೌದಾ? ಸೊ ಯಾವುದು role of the government and household sectors ಅಂತ, ಇದು ಭಾಳ ಸಲ ರಿಪೀಟ್ ಆಗಿದೆ ನೋಡಿ, 4ಕ್ಕೆ 4 ಬಂದಿದೆ. ಎಕ್ಸ್ಟರ್ನಾಲಿಟೀಸು ಫುಲ್ 4 ಮಾರ್ಕ್ಸ್ ಬಂದಿದೆ. ನೆಕ್ಸ್ಟ್ ನೋಡ್ರಿ, ಸೊ ಇದು ಯಾವುದು RBI, functions of RBI, most repeated question ಸ್ನೇಹಿತರೆ ಇವೆಲ್ಲ. ಇಲ್ಲಿ 4 ಬಂದಿದೆ. ಇಂಟ್ರೊಡಕ್ಷನ್ ಎಲ್ಲ ಬರೀರಿ ಅಂತ ಹೇಳಿದೆ ನಾನು, ಬರೆದಿದ್ದಾರೆ ನೋಡ್ರಿ. Next so relationship between consumption function and so ಇದ್ರದ್ದು ಒಂದು ಕೇಳಿದ್ದಿದೆ, ಇದು ಬರೆದಿದ್ದಾರೆ, ಇದಕ್ಕೂ ಬಂದಿದೆ ನೋಡ್ರಿ 4. ಇದು ಚಾರ್ಟ್ ರೀ, ಗೌರ್ಮೆಂಟ್ ಬಜೆಟ್, ಅದು ಭಾಳ ಸಲ ಬರಲ್ಲ, ಬಟ್ ಈ ಸಲ ಬಂದಿದೆ ಇವರಿಗೆ, ನೋಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ನೋಡಿ, ಇವರಿಗೆ ಸರಿ ಅನಿಸ್ಲಿಲ್ಲ ಸ್ನೇಹಿತರೆ, ಅದಕ್ಕೆ 2 ಮಾರ್ಕ್ಸ್ ಕೊಟ್ಟಿದ್ದಾರೆ, ಹೌದಾ? ಸೊ 2 ಮಾರ್ಕ್ಸ ಕೊಟ್ಟಿದ್ದಾರೆ. Next balance of trade, so ಇಲ್ಲಿ 4 ಮಾರ್ಕ್ಸ್, ಹೌದಾ? ಬ್ಯಾಲೆನ್ಸ್ ಆಫ್ ಟ್ರೇಡ್ ಲಾಸ್ಟ್ ಚಾಪ್ಟರ್ನಲ್ಲಿ ಇದೆ, ಸೊ ಇಲ್ಲಿ 4 ಮಾರ್ಕ್ಸ್, ಸರಿನಾ? ಎಸ್ ನೋಡಿರಿ. ಸೊ ಅಲ್ಲಿ 4 ಮಾರ್ಕ್ಸ್ ಕವರ್ ಆಯ್ತಾ? ಇಲ್ಲಿ ನೋಡಿ, ಈಗ ಡಿ ಪಾರ್ಟ್ನ ಹೇಳ್ದಲ್ಲ, indifference curves, features of indifference curves. ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಬರೆದಿದ್ದಾರೆ. ಸೊ ಎಲ್ಲ ಕಡೆ ಎಷ್ಟು ಚೆನ್ನಾಗಿ ಡೈಗ್ರಾಮ್ ನೀಟ್ ಇದೆ ಸ್ನೇಹಿತರೆ. ಸೀಸ್ಲಿಂತ ಹಾಕಿದ್ದದಲ್ಲ, ಅದು ಸ್ವಲ್ಪ ಶೇಡ್ ಆಗಿದೆ, ಕಾಣ್ತಾ ಇಲ್ಲ ನಿಮಗೆ. ಇಲ್ಲಿ 6 ಬಂತ, 6 4 24 ಆಯ್ತಾ? ಸಿ ಒಳಗೂ ಬಂತ ನೋಡಿ. ಇದು ಎಂಡ, ಹೌದಾ? ಲಾಸ್ಟಿಗೆ ಇದು ಎಂಡ್ ಆಗಿರುವಂಥದ್ದು. ಇದು ಸೀಲ್ ಹಾಕೋಬೇಕೆ ಕಂಪಲ್ಸರಿ, ನೆನ್ಪಿಟ್ಕೊಳ್ಳಿ, ಹೌದಾ? ಅವ್ರು 25ಕ್ಕೆ ಮುಗಿಸ್ಕೊಂಡಿದ್ದಾರೆ ಸ್ನೇಹಿತರೆ. ಇಲ್ಲಿ ನೋಡಿ, 25ಕ್ಕೆ ಏನಾಗಿದೆ ಇಲ್ಲಿದೆ ನೋಡಿರಿ. ಸೊ 25ಕ್ಕೆ ಮುಗಿಸ್ಕೊಂಡಿದ್ದಾರೆ ಅವರು. ಸೊ ಹಾಗಾಗಿ 25. ಸೊ ಇಲ್ಲಿ 26ಕ್ಕೆ ಎಂಡ್ ಅಂತ ಸೀಲ್ ಹಾಕೊಂಡಿದ್ದಾರೆ. ಸೊ ಇದು ಲಾಸ್ಟ್ ಪೇಪರ್ ತೊಗೊಂಡಿದ್ದೀನಿ ಸ್ನೇಹಿತರೆ. ಲಾಸ್ಟ್ ಪೇಪರ್ ಹಿಂಗಿರುತ್ತೆ. ಸೊ ಇದು ನೆನ್ಪಿಟ್ಕೊಳ್ರಿ. ಸೊ ಕೊಠಡಿ ಮೇಲ್ವಿಚಾರಕರ ಒಂದು ಸಿಗ್ನೇಚರ್ ಅಂತ ಇರ್ತದೆ ಇನ್ವಿಜಿಲೇಟರ್ದು. ಸೊ ನೀವು ನೋಂದಣಿ ಸಂಖ್ಯೆ ಬರೆದು ಕೆಳಗೆ ಅವ್ರದ್ದು ಸಿಗ್ನೇಚರ್ ತೊಗೋಬೇಕು. ಒಟ್ಟು ನೀವು ಎಷ್ಟು ಉಪಯೋಗ ಮಾಡಿರಿ, ಇವಾಗ ಅವ್ರು 25 ತೊಗೊಂಡಿರ ಬರ್ದಿದ್ದಾರೆ, ನೀವೇನು ಮಾಡಿರಿ, ಎಷ್ಟು 30 ತೊಗೊಂಡ್ರೆ 30, ಟೋಟಲ್ 40 ತನಕ ಇರುತ್ತೆ. ಸೊ ಅದನ್ನು ನೋಡ್ಕೊಂಡು ಇದು ಮಾಡ್ಕೊಡ್ರಿ, ಸರಿನಾ? ಎಷ್ಟು ಮಾಡಿದ್ರೆ ಸೊ ನಿಮ್ಮ ಒಂದು ಪೇಪರ್ಸ್ ಏನಾಗುತ್ತೆ, ನೀಟಾದಂಥ ಪ್ರೆಸೆಂಟೇಷನ್ ಆಗುತ್ತೆ. ಆದಷ್ಟು ಸೀರಿಯಲ್ ಬರೆಯೋಕ್ಕೆ ಪ್ರಯತ್ನ ಮಾಡಿ, ಇಲ್ಲಾಂದರೆ ಕಂಪಲ್ಸರಿ ಒಂದೊಂದು ತಲೆಗಿಟ್ಕೊಳ್ಳಿ ಸ್ನೇಹಿತರೆ.
ಯಾವುದು ಅಂದರೆ ಎ ಸೆಕ್ಷನ್ ಕಂಪಲ್ಸರಿ ಇರಬೇಕು. ಎ ಆದ ನಂತರ ಬಿ ಬರೀರಿ, ಬಿ ಆದ ನಂತರ ಇ ಬರೆದು ನಡೀತದ, ಸಿ ಬರೆದು ನಡೀತದ, ಹೌದಾ? ಸೊ ಎ ಬಿ ಕಂಟಿನ್ಯೂನೇ ಇರಲಿ. ಸೊ ಬಿ ಒಳಗೆ ನೆನ್ಪಿಟ್ಕೊಳ್ರಿ, 9 ಬರಿಬೇಕು ನೀವು. ಎಷ್ಟು ಬರಿಬೇಕು? 9. ಸೊ ಎ ಒಳಗೆ ಆಪ್ಷನ್ ಇಲ್ಲ, ಕಂಪಲ್ಸರಿ ಒಂದು ಕಂಟಿನ್ಯೂ ಆಗಿ ಇರಬೇಕು, ಸರಿನಾ? 5 5 5 5 ಈ ಥರ ಬರೀಕೋತ ಹೋಗ್ಬೇಕು, ಸರಿನಾ? ಇಷ್ಟು ಮಾಡ್ತೀರಿ? ಎಸ್. ಸೊ ಇದು ನನ್ನ ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದಿಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ತುಂಬ ಹೃದಯದ ಧನ್ಯವಾದಗಳು.